ಹಾಯ್ ಫ್ರೆಂಡ್ಸ್, ನಮಸ್ತೆ. ನೋಡಿ, ಸೊ ಇದರಲ್ಲಿ ನೀವು ಏನು ನೋಡ್ತಿದ್ರ ಅದರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಒಂದು ಪಾಯಿಂಟನ್ನು ತಿಳ್ಕೊಬೇಕು. ಹಾಗಾಗಿ ಫುಲ್ ವಿಡಿಯೋನ ನೋಡಿ, ಗೊತ್ತಾಗುತ್ತೆ ಏನು ಅಂತ ಹೇಳಿ. ಓಕೆನಾ? ಎಲ್ರಿಗೂ ಕೂಡ ಅದು ಮೆನ್ಷನ್ ಮಾಡಿಲ್ಲ ಇದರಲ್ಲಿ, ಹಾಗಾಗಿ ಗೊತ್ತಾಗಲ್ಲ ಏನಂತ. ಫಸ್ಟು ವಿಷಯ ನೋಡಿಬಿಡೋಣ. ಅಂದರೆ ರಾಜ್ಯದ ಖಾಸಗಿ ಮತ್ತು ಅನುದಾನಿತ ಪ್ರೌಢಶಾಲೆಗಳಲ್ಲಿ ನಿಧನ, ನಿವೃತ್ತಿ, ರಾಜೀನಾಮೆ ಮತ್ತು ಇತರ ಕಾರಣಗಳಿಂದ ತೆರವಾದ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ಆನ್ಲೈನ್ ಪ್ರಕ್ರಿಯೆಯಲ್ಲಿ ಅನುಸರಿಸುವ ಕ್ರಮಗಳನ್ನು ಕುರಿತು. ಓಕೆ, ನಾವೆಲ್ಲ ಏನೇ ಮಾಡಿದರೂ ಕೂಡ ಓಕೆ, ಅನುದಾನಿತ ಪ್ರೌಢಶಾಲೆಗಳಿಗೆ ಸೇರ್ಕೊಳ್ಳೋದಿದ್ದರೆ ಆನ್ಲೈನ್ ಮೂಲಕನೇ ಸೇರ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ದಿನಾಂಕ 1-1-2016ರಿಂದ 13-12-2021ರವರೆಗೆ ಅಂತ ಕೊಟ್ಟಿದ್ದಾರೆ ಅವ್ರ ದಿನಾಂಕ. ಓಕೆನಾ? ಸೊ ಅಲ್ಲಿ ನಿಧನ, ನಿವೃತ್ತಿ, ರಾಜೀನಾಮೆ ಇತರ ಕಾರಣಗಳಿಂದ ತೆರವಾದ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅಂತ ಹೇಳಿ ಸರ್ಕಾರ ಅನುಮತಿ ನೀಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, 2016 ಈಚೆಗೂ ಕೂಡ ಕೆಲವೊಂದು ಪೋಸ್ಟ್ಗಳು ಖಾಲಿ ಇದ್ದಾವೆ. ಆ ಪೋಸ್ಟ್ಗಳು ಖಾಲಿ ಇರೋದ್ರಿಂದ ಮೇಡಮ್ ನೀವು ಆ ಪೋಸ್ಟ್ಗಳಿಗೆ ನಾವು ಹೆಂಗೆ ಕಾಂಪೀಟ್ ಮಾಡ್ಬೋದಾ ಬೇಡ ಅಂತ ಹೇಳಿ ನಿಮ್ಮ ಕ್ವಶನ್ ಮಾರ್ಕ್ ಇರುತ್ತೆ. ನೋಡಿ, ಅದನ್ನು ಕೂಡ ತುಂಬ್ಕೋಬೋದು. ಅದು ಮ್ಯಾನೇಜ್ಮೆಂಟ್ ಸಮಸ್ಯೆಯಿಂದ ಏನಾಗಿರುತ್ತೆ ಅಂದರೆ ಅದು ಆ ಪೋಸ್ಟ್ ಹಂಗೆ ಉಳಿದಿರುತ್ತೆ. ಯಾವುದು 2016ರ ಈಚೆಗೆ. ಓಕೆನಾ? ಆ ಪೋಸ್ಟ್ ಹಂಗೆ ಉಳಿದಿರುತ್ತೆ. ಆ ಪೋಸ್ಟನ್ನು ಕೂಡ ತುಂಬ್ಕೊಳಕ್ಕೆ ಅವಕಾಶ ಇದೆ. 2016ರ ಹಿಂದ್ಗಡೆನೂ ಕೂಡ ನೀವು ಟ್ರೈ ಮಾಡ್ಬೋದು. 2016 ಅಂದರೆ ಲೈಕ್ 2010. ಓಕೆ, ಆ ಪೋಸ್ಟ್ ಹಂಗೆ ಖಾಲಿ ಉಳಿದಿದೆ ಅಂದರೆ ನೀವು ಇವಾಗ ಹೋಗಿ ಬೇಕಾದರೆ ಜಾಯಿನ್ ಆಗ್ಬೋದು. ಬಟ್ ಎಷ್ಟು ಲಕ್ಷ ಕೇಳ್ತಿದ್ದಾರೆ ಅಂದರೆ, ಓಕೆ, ಈ ಅನುದಾನಿತ ಶಾಲೆಗಳಿಗೆ 25 ಲ್ಯಾಕ್, ಓಕೆನಾ, 25 ಲ್ಯಾಕ್, 30 ಲ್ಯಾಕ್, 40 ಲ್ಯಾಕ್ ಇಷ್ಟು ಕೇಳ್ತಾ ಇದ್ದಾರೆ. ಓಕೆ, ನನಗೆ ಬಿಗ್ ಅಮೌಂಟ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಸೆವೆಂತ್ ಪೇ ಆಗಿದೆ. ಓಕೆನಾ? ಸೆವೆಂತ್ ಪೇ ಆಗಿರೋದ್ರಿಂದ ಇಷ್ಟು ಅಮೌಂಟನ್ನು ಕೇಳ್ತಾ ಇದ್ದಾರೆ. ತುಂಬ ಅಮೌಂಟು ತುಂಬಾ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಇಷ್ಟು ಅಮೌಂಟನ್ನು ಕೊಟ್ಟು ಜಾಯಿನ್ ಆಗೋದು ಒಂದು ರೀತಿ ಒಳ್ಳೆಯದೆಯಾ. ಓಕೆ, ಏಜ್ ಇದ್ದರೆ ಒಳ್ಳೆಯದು. ಓಕೆ, ಇಲ್ಲ ನಿಮ್ಗೆ ಏಜ್ ಆಗಿದೆ ಇವಾಗ ಜಾಯಿನ್ ಆಗ್ತಿದ್ದೀನಿ ಅಂದರೆ ಏನು ವರ್ತ್ ಆಗೋಲ್ಲ. ಒಂದು ಲೈಕ್ ಒಂದು 30,000 ನೀವು ಪೇ ಮಾಡಿದ್ದೀರಾ ಅಂದ್ಕೊಳ್ಳಿ, 30 ಲ್ಯಾಕ್ ಪೇ ಮಾಡಿದ್ದೀರಾ ಅಂದ್ಕೊಳ್ಳಿ, ನೀವು ಒಂದು 7 ಇಯರ್ಸು ಫ್ರೀಯಾಗಿ ದುಡ್ದಂಗೆ. ಓಕೆನಾ? 7 ಇಯರ್ಸು ಅಥವಾ 6 ಇಯರ್ಸು ನೀವು ಫ್ರೀಯಾಗಿ ದುಡ್ದಿದ್ದೀರಾ ಅಂದು ಹೋಗಬೇಕು. ಓಕೆ, ಏಜ್ ಕಡಿಮೆ ಇದ್ದರೆ ಏನೂ ಪ್ರಾಬ್ಲಮ್ ಇರಲ್ಲ. ಏಜ್ ಇಲ್ಲ ಅಂದರೆ ಪ್ರಾಬ್ಲಮ್ಮು. ಓಕೆನಾ? ಸೇರ್ಕೊಳೋದು ಕೂಡ ಬೆಟರು. ಎಲ್ಲೆಲ್ಲ ಪೋಸ್ಟ್ ಖಾಲಿ ಇದೆ ನೋಡ್ಕೊಳ್ಳಿ. ನಿಮ್ಮ ಪೋಸ್ಟನ್ನು ಎಲ್ಲಿ ಖಾಲಿ ಇದೆ ಅಂತ ಹೇಳಿ ಬರ್ಕೊಳ್ಳಿ. ಎಲ್ಲ ಸ್ಕೂಲ್ಗಳಿಗೂ ಹೋಗಿ ವಿಸಿಟ್ ಮಾಡಿ. ಬಟ್ ಅಂದರೆ ಅಲ್ಲಿ ವರ್ಕ್ ಮಾಡ್ತಕ್ಕಂಥ ಯಾರೋ ಒಬ್ಬ, ಈಗ ಇಂಗ್ಲೀಷ್ ಅಂತ ಅಂದ್ಕೊಳ್ಳಿ ಸಬ್ಜೆಕ್ಟು, ಅಲ್ಲಿ ಯಾರೋ ವರ್ಕ್ ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ, ಅವ್ರನ್ನೇ ತಗೊಳೋ ಚಾನ್ಸಸ್ಸು ತುಂಬ 99% ಇದೆ. ಓಕೆನಾ? ಅವ್ರನ್ನೇ ತೊಗೊತಾರೆ. ಇನ್ನು ಬೇರೆ ಅವ್ರಿಗೆ ಪ್ರಿಫರೆನ್ಸ್ ಜಾಸ್ತಿ ಇರುತ್ತೆ. ಓಕೆನಾ? ಇನ್ನು ಬೇರೆ ತಗೋಬೋದು ಅಂದರೆ 25 ಲಕ್ಷ, 30 ಲಕ್ಷ, 40 ಲಕ್ಷದವರೆಗೂ ನಡೀತಾ ಇದೆ. ಹಾಗಾಗಿ ದುಡ್ಡು ಕೊಟ್ಟು ಮೋಸ ಹೋಗೋದಕ್ಕಿಂತ ಮಧ್ಯವರ್ತಿಗಳು ಸ್ವಲ್ಪ ಮೋಸ ಮಾಡ್ತಾರೆ. ಯಾವ ಅಶೂರೆನ್ಸ್ ಮೇಲೆ ಕೊಡ್ತೀರಾ ನೀವು?
ಎಂಥ ರಾಜಕೀಯ ವ್ಯಕ್ತಿಗಳನ್ನ ಇಟ್ಕೊಂಡು ಕೊಟ್ಟರು ಕೂಡ ಒಂದು ಸಲ ಮೋಸ ಆಗುತ್ತೆ. ಹಾಗಾಗಿ ಯೋಚನೆ ಮಾಡಿ, ಡೈರೆಕ್ಟಾಗಿ ಮ್ಯಾನೇಜ್ಮೆಂಟ್ ಜೊತೆನೇ ಮಾತಾಡಿ. ಪತ್ರಗಳನ್ನ ಅಂದರೆ ನೀವು ಅಮೌಂಟ್ ಕೊಡೋದೇನು ಹಂಗೆ ಕೊಡಲ್ಲ, ಪತ್ರನ ಬರೆಸ್ಕೊಂಡು ಏನೋ ಮಾಡಿ ಕೊಡ್ತೀರಾ, ಓಕೆನಾ? ಇದೆಲ್ಲ ಪ್ರೋಸೆಸ್ಸು ಒಬ್ಬ ಲಾಯರ್ನ ಕನ್ಸಲ್ಟ್ ಮಾಡಿ ಯಾವ ರೀತಿ ಇವರಿಗೆ ದುಡ್ಡು ಕೊಡೋದು, ಏನು ಎತ್ತ ಅಂತ ಹೇಳಿ ನೋಡಿಕೊಂಡು ದುಡ್ಡು ಕೊಡೋದು ಒಳಿತು ಅಂತಲೇ ಹೇಳ್ಬೋದು. ಏಕೆಂದರೆ ಇದು ಒಂದು ಮೋಸದ ಜಾಲ ಅಂತಲೇ ಹೇಳ್ಬೋದು. ಏಕೆಂದರೆ ಎಲ್ಲರೂ ಕೂಡ ಅಮೌಂಟು ಅಂದರೆ ಜಾಬ್ ಸಿಗುತ್ತೆ ಅನ್ನೋ ಆಸೆಗೆ ಅಮೌಂಟ್ ಯಾರ್ಯಾರ ಕೈಯಲ್ಲ ಕೊಟ್ಬಿಟ್ಟಿರ್ತಾರೆ. ಹಾಗಾಗಿ ಯಾರೋ ಮಧ್ಯವರ್ತಿಗಳು ಅಲ್ಲಿ ಖಾಲಿ ಇದೆ, ಇಲ್ಲಿ ಖಾಲಿ ಇದೆ ಅಂತ ಹೇಳಿ ಇದು ಮಾಡ್ತಾರೆ. ಪೇಪರ್ ಕಾಲಾಗಿರುತ್ತಲ್ಲ, ಅದು ಮಾತ್ರ ಕರೆಕ್ಟ್ ಕೆಟಗರಿ ಇರುತ್ತೆ. ಪೇಪರ್ ಕಾಲಾಗಿಲ್ಲ ಅಂದರೆ ನಿಮ್ಮ ಕೆಟಗರಿ ಯಾವುದಿರುತ್ತೆ ಅಂತ ಹೇಳಿ ಕನ್ಫರ್ಮಾಗಿ ಗೊತ್ತಾಗಲ್ಲ. ಪೇಪರ್ ಕಾಲಾದರೂ ಮಾತ್ರ ಕರೆಕ್ಟ್ ಕೆಟಗರಿ ಬರುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ಇನ್ನು ಸೇರಿಕೊಂಡ್ರೆ ನಿಮಗೆ ಏನಿಲ್ಲ ಅಂದರೂ ಎಷ್ಟು ಸ್ಯಾಲ್ರಿ ಬರುತ್ತೆ, ಹೈಸ್ಕೂಲ್ ಸ್ಯಾಲ್ರಿ ಅಂತ ಹೇಳ್ಬೋದು. ಎಷ್ಟು ಬರುತ್ತೆ ಅಂದರೆ ಎಲ್ಲ ಕಟ್ಟಾಗಿ ನಿಮಗೆ ಒಂದು ಓಕೆ 54 ಬರ್ಬೋದು. ಓಕೆ, ಇನ್ನು ಇದು ಗ್ರಾಸ್ ಸ್ಯಾಲ್ರಿ ಎಷ್ಟಿದೆ ಅಂದರೆ 73. ಈಗ ಸೆವೆಂತ್ ಪೇ ಆಗಿರೋದ್ರಿಂದ 73, 74,000 ಏನೋ ಇದೆ ಅಂತೆ. ನಿಮಗೆಲ್ಲ ಕಟ್ಟಾಗಿ ಒಂದು 50 ಬರ್ಬೋದು, 53 ಬರ್ಬೋದು, ಇಷ್ಟು ಬರುತ್ತೆ. ಬಟ್ ಬಿಗ್ ಸ್ಯಾಲ್ರಿ ಮಾತ್ರ ತುಂಬ ಚೆನ್ನಾಗಿದೆ. ಓಕೆ, ಸೇರ್ಕೊಳೋದಿದ್ದರೆ ಸೇರ್ಕೊಳ್ಳಿ. ಎಲ್ಲಾದರೂ ಪೋಸ್ಟ್ ಖಾಲಿ ಇದ್ದರೆ ನೀವು ಅಲ್ಲಿ ಅಬ್ಸರ್ವ್ ಮಾಡಬೇಕಾಗಿರ್ತಕ್ಕಂಥ ಅಂಶ ಏನಂದರೆ, ಫಸ್ಟು ಯಾವ ಕೆಟಗರಿ ಇದೆ. ಈಗ 3B ವುಮೆನಿಗಿದೆನಾ, ಎಷ್ಟು ಪೋಸ್ಟ್ ಇದೆ, ಒಂದು ಪೋಸ್ಟ್ ಇದೆ. ಓಕೆ, ಬಿಂದು ಯಾವುದು, ಎಲ್ಲ ಮಹಿಳೆ, ಅದೆಲ್ಲ ಪ್ರತಿಯೊಂದು ಕೂಡ ನೋಡ್ಕೊಂಡು ನೀವು ಸೇರಿಕೊಂಡ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಓಕೆ, ಇದಿಷ್ಟೂ ಕೂಡ ಇವತ್ತಿನ ಮಾಹಿತಿ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.
ನೀನು.